ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ.
ಖರಾಬ್ ಆಗಿದ್ರೆ ಹೊಟ್ಟೆಗೆ ಹಾಕೊಳ್ಳಿ, ನೋಡೋಣ ಇವತ್ತು ಹಾಡು ಹೆಂಗಿರುತ್ತೆ ಅಂತ.
ಎಲ್ಲೂ ಸ್ಕಿಪ್ ಮಾಡಂಗಿಲ್ಲ, ಎಗ್ರಿಸಂಗಿಲ್ಲ ನೀ.
ಒಂದು ಹಾಡು ಹಾಡು ಗೊತ್ತಿಲ್ಲ ರಮ್ಮ. ಹ್ಮ್ ಹ್ಮ್ ಆ ಹಾ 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 ಕರೆಕ್ಟಾ?
ಹಾಡು ಹಾಡು ಒಂದು ಹಾಡು. ಅದು ಬಾಯಿ ಬಿಡಂಗಿಲ್ಲ ನವೀನ.
ಹೌದಾ? ಯಾಕಂದ್ರೆ ಅವೆಲ್ಲ ಒಂದು ಸ್ವಲ್ಪ ಅವೆಲ್ಲ ಕೇಳು ಅಮ್ಮ, ಹೆಂಗೆ ಇದು?
ನೀ ಅಂತೀ. ಎಲ್ಲೂ ಎಡಿಟ್ ಮಾಡಲ್ಲ.
ಓಹೋ, ಇದೊಂದು ಲೈನ್ ಮಾತ್ರ ಬೊಂಬಾಟಾಗಿ ಹೇಳ್ತೀನಿ.
ಅದು ಲಾಸ್ಟ್ನೇ ಓ ಎಗ್ರಿಸ್ದೆ.
ಏ ಅಪ್ಪಲಾಗಲ್ಲ ಅಂತ ಎಂತ ಇದು? ಹಂಗೆ ನನಗೆ ಬರೋದು ಈ ಅಪ್ಪ ದೇವ್ರೆ.
ಆಯ್ತು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to our YouTube channel. So friends, ಮೊನ್ನೆ ಜುಗಲ್ ಬಂದಿದ್ದು ಕೇಳದೆ ನಿಮಗೀಗ ಆ ಸಾಂಗ್ ತಗೊಂಡು ಜುಗಲ್ ಬಂದಿಯಲ್ಲಿ ಇಬ್ಬರು ಹಾಡು ಹೇಳಿದ್ರಿ. ಎಲ್ಲರೂ ಚೆನ್ನಾಗಿ ಅದಕ್ಕೆ ಕಮೆಂಟ್ ಮಾಡಿದ್ರು. Thank you so much. ಇವಾಗ ಸ್ನೇಹಲೋಕ ಪಿಕ್ಚರಿಂದ ಒಂದೇ ಉಸಿರಂತೆ ಸಾಂಗ್ ಇದೆಯಲ್ಲ, ಅದು ತುಂಬ ದೊಡ್ಡ ಹಾಡು. ಸೊ ಅದಕ್ಕೆ ನವೀನ್ ಅವ್ರಿಗೆ ಬರಲ್ಲ ಅದು ಸ್ವಲ್ಪ. ಹಂಗಾಗಿ ನಿಮಗೆ ಎಂಟರ್ಟೈನ್ಮೆಂಟ್ ಕೊಡೋಕ್ಕೋಸ್ಕರ ನಾವು ಆ ಸಾಂಗ್ನ ತೊಗೊಂಡಿದ್ದೀವಿ, ದೊಡ್ಡ ಸಾಂಗ. ನವೀನ್ ಅವ್ರು ಹೇಗೆ ಹೇಳ್ತಾರೆ, ನಾವು ಹೇಗೆ ಹೇಳ್ತೀನಿ ನೋಡೋಣ ಬನ್ನಿ.
ತುಂಬ ಕಷ್ಟ ಇದೆ, ಖರಾಬ್ ಆಗಿದ್ರೆ ಹೊಟ್ಟೆಗೆ ಹಾಕೊಳ್ಳಿ ಆಯಿತಾ. ನನಗಂತೂ ಅದು ಅಷ್ಟು ಕಷ್ಟ, ಸ್ವಲ್ಪ ಸ್ವಲ್ಪ ಎರಡು ಲೈನ್ ಚೆನ್ನಾಗಿ ಬರ್ಬೋದು, ಇನ್ನು ಉಳಿದಿದ್ದೆಲ್ಲ ಉಲ್ಟಾ ಪಲ್ಟಾ ಪಲ್ಟಿ ಹೊಡೆಯೋದೇ ನಾನಂತೂ ಪಕ್ಕ.
ಸೊ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣವಾ? ಫಸ್ಟ್ ನವೀನ್ ಅವರೇ ಆಡ್ತಿದ್ದಾರೆ.
ಯಾಕಂದರೆ ನಿನ್ನೆ ರೂಪ ಅವರು ಆಡಿದ್ರು, ಚೆನ್ನಾಗಿ ಆಡಿದ್ರು. ಬಟ್ ಎರಡನೇ ಸಲ ನಾನು ಆಡುವಾಗ ಮಿಸ್ಟೇಕ್ ಆಯ್ತಾ ಏನೋ ಗೊತ್ತಿಲ್ಲ. ಇವತ್ತು ನಾನು ತಗೊಂಡಿದ್ದೀನಿ, ಬಟ್ ಚೆನ್ನಾಗಿ ಆಡ್ತಾ ಇಲ್ಲ ಗೊತ್ತಿಲ್ಲ. ಬನ್ನಿ ನೋಡೋಣ ಇವತ್ತು ಹಾಡು ಹೆಂಗಿರುತ್ತೆ ಅಂತ.
ಎಲ್ಲೂ ಸ್ಕಿಪ್ ಮಾಡಂಗಿಲ್ಲ, ಎಗ್ರಿಸಂಗಿಲ್ಲ, ನೀಟಾಗಿ ಆಡ್ಬೇಕು.
ಮತ್ತು ಎಡಿಟಿಂಗ್ ಎಲ್ಲ ಆಲ್ಮೋಸ್ಟ್ ಎಡಿಟಿಂಗ್ ಮಾಡೋಕ್ಕೆ ಹೋಗಲ್ಲ, ಹೆಂಗೆ ನ್ಯಾಚುರಲ್ ಆಗಿರುತ್ತೋ ಅದೇ ಥರನೇ ಅಪ್ಲೋಡ್ ಮಾಡ್ತೀವಿ. ಎಂಜಾಯ್.
ಹತ್ರ ಇಟ್ಕೊಂಡು ಹೇಳು, ನೀನು ಕಾಣಲ್ಲ ಅಂದ್ರೆ. ಅವಾಗ ಅವಾಗ ಕ್ಯಾಮ್ರಾನ ನೋಡು ಆಯ್ತಾ?
ಹಾಡು ಹಾಡು ಒಂದು ಒಂದು ಹಾಡು ಹಾಡು ಹಂಗೇನೆ.
ಅಲ್ಲ, ಹಾಡು ಹಾಡು ಒಂದು ಹಾಡು ಹಾಡು.
ಹ್ಞೂ ಓಕೆ ಓಕೆ. ಹಾಡು ಹಾಡು ಒಂದು ಹಾಡು ಹಾಡು ಗೊತ್ತಿಲ್ಲ ರಮ್ಮ.
ಹಾಡು ಹಾಡು ಒಂದು ಹಾಡು ಹಾಡು.
ಹಾಡು ಹಾಡು ಒಂದು ಹಾಡು ಹಾಡು. ಹ್ಮ್ ಹ್ಮ್ ಆ ಹಾ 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 ಕರೆಕ್ಟಾ? ಯಾಕೆ? ಹ್ಞೂ ಹ್ಞೂ
ಅಂದ್ರೆ ನೀನು ಆಹಾ ಅದು ಬಾಯಿ ಬಿಡಂಗಿಲ್ಲ ನವೀನ.
ಹೌದಾ? ಓಕೆ ಓಕೆ ಫ್ರೆಂಡ್ಸ್, ಹೇಳ್ತೀನಿ ತಿರ್ಗಾ ಹೇಳ್ತೀನಿ, ಯಾಕಂದರೆ ಅವೆಲ್ಲ ಒಂದು ಸ್ವಲ್ಪ ಅವೆಲ್ಲ ಸ್ವರ ತಾಳ ಭಾಳ ಕಷ್ಟ ಆಗುತ್ತೆ.
ಹಿಂಗೆ ಹೇಳ್ಬೇಕು, ಬಾಯಿ ಮುಚ್ಕೊಂಡು ಹೇಳ್ಬೇಕು. ನೀ ಅಂತೀ. ಫ್ರೆಂಡ್ಸ್, ಎಲ್ಲೂ ಎಡಿಟ್ ಮಾಡಲ್ಲ. ನವೀನ್ ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಹಾಕೋದು. ಕೆಮ್ಮಿದ್ರು ಹಾಕ್ತೀನಿ. ಈ ಸಾಂಗಿಗಂತೂ ಇವತ್ತು ಎಡಿಟ್ ಮಾಡಲ್ಲ, ಹೆಂಗೆ ಹೇಳ್ತಾರೋ ಹಂಗೆ ಹಾಕ್ತೀನಿ. ನಾನಾದ್ರೂ ಅಷ್ಟೇ, ಅವರಾದ್ರೂ ಅಷ್ಟೇ.
ಓಕೆ ಫ್ರೆಂಡ್ಸ್, ಹೊಟ್ಟೆಗೆ ಹಾಕೊಳ್ಳಿ. ಕನ್ನಡ ಸ್ವಲ್ಪ ಹಾಡುಗಳು ಟಫ್ ಆಗಿರೋದ್ರಿಂದ ಅಷ್ಟೊಂದು ಇದಿಲ್ಲ.
ನಿಮ್ಗೆ ಎಂಟರ್ಟೈನ್ ಮಾಡೋಕ್ಕೋಸ್ಕರನೇ ನವೀನ್ ಅವರು ಈ ದೊಡ್ಡ ಹಾಡು ಸಾಂಗ್ ತಗೊಂಡಿದ್ದಾರೆ.
ಈ ಹಾಡು ಹೇಳ್ತಾ ಇದ್ದೀನಿ ನಿಮ್ಮ ಖುಷಿಗೋಸ್ಕರ ಈ ಹಾಡು ಹೇಳ್ತೀನಿ, ಬಟ್ ಬಂದಂಗೆ ಹೇಳ್ತೀನಿ, ತಪ್ಪಿದ್ರೆ ಕ್ಷಮೆ ಇರಲಿ ಅಷ್ಟೆ.
ನವೀನ್ ಅವರೇ ಹೇಳಿದ್ದು ಈ ಸಾಂಗ್ನೇ ತಗೊಳ್ಳೋಣ ಅಂತ.
ನಾನೇ ಹೇಳಿದ್ದೀನಿ. ಹಾಡು ಹಾಡು ಒಂದು ಹಾಡು ಹಾಡು.
ಆಡದಿದ್ದರೆ ನನ್ನ ಹಾಡು ಕೇಳು. ಹೆಂಗೆ ಇದು?
ನಿನಗೆ ನನಗೆ ಗೊತ್ತಿಲ್ಲ, ಹೇಳು.
ಆಡದಿದ್ದರೆ ನನ್ನ ಹಾಡು ಕೇಳು. ಈಗ ಬಂತು. ಆಡದಿದ್ದರೆ ನನ್ನ ಹಾಡು ಕೇಳು. ಆಹಾ. ಉಸಿರು ಕಟ್ಟಿ ಆಡುವೆ ಈ ಹಾಡು. ಈ ಉಸಿರು ನಿಂತರೆ ನಿನ್ನ ನಷ್ಟ, ನಿನಗೆ ನಷ್ಟ ನೋಡು. ಯಾಕಮ್ಮ ಚೆನ್ನಾಗಿ ಆಡ್ತಿಲ್ವಾ?
ಚೆನ್ನಾಗಿ ಆಡ್ತಿದ್ಯಾ.
ಯಪ್ಪ ದೇವ್ರೆ. ಒಂದೇ ಉಸಿರಂತೆ ಇನ್ನು ನಾನು ನೀನು, ನಾನು ನೀನು ಬೇರೆ ಏನು, ನೀನೇ ನಾನು ನಾನೇ ನೀನು, ಒಂದೇ ಕಡಲಂತೆ ಇನ್ನು ನಾನು ನೀನು, ತೀರ ಸಾಗರ ಬೇರೆ ಏನು, ಬೇರೆ ಎಂದರೆ ಅರ್ಥ ಏನು, ಆಡೆ ಕೋಗಿಲೆ ಒಂದೇ ಉಸಿರಿನಲಿ, ಚಂದಿರನನ್ನು ಚಂದಿರನೆನ್ನಲು ಅಂಜಿಕೆ ಏನು, ಅಳುಕಿನ್ನೇನು, ಕೇಳೆ ಕೋಗಿಲೆ ನನ್ನ ಕೊರಳಿನಲಿ, ನಿನ್ನ ಹೆಸರೇ ಕೊನೆಯ ಮಾತು, ಕೊನೆಯ ಕೊನೆಯ ನಾದ, ಕೊನೆಯ ವೇದ, ಪ್ರೀತಿ ಪ್ರೀತಿ ಕೊಡುವೆ ನನ್ನ ಪ್ರಾಣ ಪ್ರೀತಿ. ಆ ಓಹೋ.
ಅವೆಲ್ಲ ಎಗ್ರಸಂಗಿಲ್ಲ, ಫುಲ್ ಹೇಳ್ಬೇಕು.
ಪ್ರೀತಿ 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 ಕೊಡುವೆ ನನ್ನ ಪ್ರಾಣ ಪ್ರೀತಿ. ಏನಿದು?
ಫಸ್ಟ್ ಹೇಳು.
ಪ್ರೀತಿ ಪ್ರೀತಿ ಕೊಡುವೆ ನನ್ನ ಪ್ರಾಣ ಪ್ರೀತಿ. ಆ ಹಾ ಹಾ ಹೆಂಗಮ್ಮ?
ಹೆಂಗ್ ಬರ್ತಂಗೆ?
ಭಯಂಕರ ಸಾಂಗ್ ಇದು. ಪ್ರೀತಿ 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 ಕೊಡುವೆ ನನ್ನ ಪ್ರಾಣ ಪ್ರೀತಿ. ಓ ಒಂದೇ ಉಸಿರಂತೆ, ಇದೊಂದು ಲೈನ್ ಮಾತ್ರ ಬೊಂಬಾಟಾಗಿ ಹೇಳ್ತೀನಿ. ಒಂದೇ ಉಸಿರಂತೆ ಇನ್ನು ನಾನು ನೀನು, ನಾನು ನೀನು ಅಲ್ಲ ಇನ್ನು ನೀನೇ ನಾನು, ನಾನೇ ನೀನು, ಎತ್ತೋ ಇತ್ತೋ ಎಂತೋ ಬಂತೋ ಕಾಣೆ ನಾನು, ಒಂದೇ ಧೈರ್ಯ ಒಂದೇ ಉರುಪು ಆಡೋ ಅಂಬಲ ತಂದೆ ನೀನು. ಕೋಟಿ ಕೋಗಿಲೆ ಒಂದೇ ಉಸಿರಿನಲಿ, ಪ್ರೀತಿ ಮಾಡು ಪ್ರೀತಿಯ ಬೇಡು, ಅಂದಿದೆ ಅಂದಿದೆ ಆಡಿದೆ ಎಣ್ಣೆದೆ ಅಂತರಂಗದ ಸಹ್ಯಾದ್ರಿ ಮಡಿಲಲ್ಲಿ, ನೂರು ನವಿಲಾಗಿ ಹೃದಯ ಆಡಿದೆ ಆಡಿದೆ ಕುಣಿದಿದೆ ಕುಣಿದಿದೆ, ಕಾದಿದೆ ಕಾದಿದೆ ಪ್ರೀತಿ ನೀಡಲು, ಒಂದೇ ಉಸಿರಲ್ಲಿ ನಿಂತಿದೆ ನಿಂತಿದೆ. ಓ ಇಂದು ಪ್ರೀತಿಯು ಆಡಿದ ಪರ್ವದಿನ.
ಅದ್ ಲಾಸ್ಟ್ ಓ ಎಗ್ರಿಸ್ದೆ.
ಓ ಅಷ್ಟೇ ಅನ್ಸುತ್ತದು.
ಫಸ್ಟ್ ಹೇಳು.
ಕಾದಿದೆ ಕಾದಿದೆ ಪ್ರೀತಿ, ಕಾದಿದೆ ಕಾದಿದೆ ಪ್ರೀತಿ ನೀಡಲು, ಒಂದೇ ಉಸಿರಲ್ಲಿ ನಿಂತಿದೆ ನಿಂತಿದೆ. ಓ ಹಂಗೆ ಅಲ್ವನಮ್ಮ ಅದು?
ಹ್ಞೂ.
ಹೊಟ್ಟೆಗೆ ಹಾಕೋಬೇಕು ಫ್ರೆಂಡ್ಸ್. ಇಂದು ಪ್ರೀತಿಯು ಆಡಿದ ಪರ್ವದಿನ, ಇಂದು ಪ್ರೀತಿಯು ಆಡಿದ ಪರ್ವದಿನ, ಅದ ಕೇಳಲು ದಕ್ಕಿದ ಪುಣ್ಯ ದಿನ. ಅಂದು ಅದು ಬೆಳಕಂತೆ ಮುಟ್ಟಲಾಗದಂತೆ, ಬೆಳದಿಂಗಳಂತೆ ಅಪ್ಪಲಾಗಲಂತ. ಎಂತದು ಅಮ್ಮ ದೇವ್ರೇ! ಅದು ಬೆಳಕಂತೆ ಮುಟ್ಟಲಾಗದಂತೆ,
ಬೆಳದಿಂಗಳಕ್ಕೆ ಆಪಲಾಗದಂತೆ.
ಬೆಳದಿಂಗಳಂತೆ ಅಪ್ಪಲಾಗಲಂತೆ.
ಫಸ್ಟ್ಲಿಂದ ಹೇಳು.
ಗೆಳತಿ ಗೆಳತಿ ಪ್ರೀತಿಯ ಗೆಳತಿ, ನೀನೇ ನನ್ನಿ ಪ್ರೀತಿಯ ಒಡತಿ. ಬ್ರಹ್ಮ ಬಾರಿ ಜಾಣ ಜಾಣ, ನಾರಿ ಲಿಟ್ಟ ಪ್ರೀತಿ ಪ್ರಾಣ, ನಾರಿ ನೀನೇ ಪ್ರೀತಿಯ ರೂಪ. ಕರೆಕ್ಟಾಗೈತನಮ್ಮ?
ಕರೆಕ್ಟ್ ಆಗೈತೆ.
ನೀನೇ ತಾನೇ ಹೃದಯದ ದೀಪ, ಒತ್ತಿಕೊಂಡಿತ್ತಮ್ಮ ನಮ್ಮ ಪ್ರೀತಿ ಜ್ಯೋತಿ. ಗಾಳಿ ಅಲ್ಲ ಮಳೆಯೂ ಅಲ್ಲ, ಭೂಮಿ ಬಿರಿದರು ಆರೋದಿಲ್ಲ, ಒಂದೇ ದೀಪದಂತೆ ಇನ್ನು ನಾನು ನೀನು. ಎಣ್ಣೆ ದಾರ ಬೇರೆ ಏನು ಬೇರೆ ಅಂದರೆ ಅರ್ಥ ಏನು? ಚಂದಮಾಮನೇ ನೋಡೋ ನಮ್ಮಿಬ್ಬರ, ನೀನು ಕಂಡ ಪ್ರೇಮಿಗಳಲ್ಲಿ ನಮ್ಮನ್ನು ಸೇರಿಸು, ಅವರಿಗೂ ಹೋಲಿಸು. ಚಂದಮಾಮನೇ ಕೇಳೋ ನಮ್ಮಣೆಯ, ನಮ್ಮಿಂದಂತೂ ಪ್ರೀತಿಗೆ ದ್ರೋಹ ಆಗದು ಆಗದು ಎಂದಿಗೂ ಆಗದು. ಆಗುವುದಾದರೆ ಹಿಂದೇ ಆಗಲಿ, ಆಗುವ ಮೊದಲೇ ಪ್ರಾಣ ಹೋಗಲಿ. ಆ ಚಂದನ ಚಂದನ ಕಂಪಿನ ಚಂದನ, ನಿನ್ನೀ ಉಸಿರಿನ ಕಸ್ತೂರಿ ಸಿಂಚನ, ಕಂಪನ ಕಂಪನ ಎಂಪಿನ ಕಂಪನ, ನಿನ್ನೀ ಮಾತಿನ ಅಮೃತ ಸಿಂಚನ, ಗಾಯನ ಗಾಯನ ನಿನ್ನೀ ಪ್ರೀತಿಯ ಜೀವನ ಚೇತನ, ಗಾಯನ ಗಾಯನ ಆಯನ ಆಯನ ನಿನ್ನ ನೆರಳಿದೆ ನನ್ನೀ ಜನ್ಮದ ಪ್ರೇಮಾಯಣ. ನಡೆ ಕಲ್ಲಿರಲಿ ನಡೆ ಕಲ್ಲು ಮುಳ್ಳಿರಲಿ, ಕಲ್ಲಿರಲಿ ಕಲ್ಲು ಮುಳ್ಳಿರಲಿ, ನಡೆ ಮಳೆ ಇರಲಿ ಮಳೆ ಬಿಸಿಲಿರಲಿ, ಪ್ರೇಮಾಯಣಕ್ಕೆ ನಿನ್ನ ನೆರಳಿರಲಿ. ಏನಮ್ಮ ಹಂಗೆ ನನಗೆ ಬರೋದು ಅಪ್ಪ ದೇವರೇ.
ಆಯ್ತು.
ಜನ್ಮಾಲಯಕ್ಕೆ ನಿನ್ನ ಸೋಡಿರಲಿ, ಎಂಥದ್ದು ಸೊಡಲಿರಲಿ, ಭಯವಿಲ್ಲ ಇನ್ನು ಭಯವಿಲ್ಲ, ನನ್ನ ನಿರ್ಧಾರ ಇನ್ನು ನನ್ನದಲ್ಲ.
ಸೊಡಲಿರಲಿ.
ನನ್ನ ಎದೆಯಲ್ಲೊಬ್ಬ ಚಂದ್ರ ಬೆಳ್ಳಿ ಬೆಳಕ ತಂದ ತಂದ, ಪ್ರೀತಿ ಅಂದರೇನು ಅಂದ ಕೇಳಿ ತಾನೇ ಉತ್ತರ ತಂದ. ಸ್ವಚ್ಛ ಬಿಳುಪಿನಂತೆ ಇನ್ನು ನಾನು ನೀನು, ಏಳು ಬಣ್ಣ ಸೇರಿ ಬಿಳುಪಾದ ಹಾಗೆ ನೀನು ನಾನು. ಒಂದೇ ಒಂದೇ ಏನು ಒಂದೇ ಆಡಂತ,
ಒಂದೇ ಹಾಡಂತೆ ಇನ್ನು.
ಒಂದೇ ಆಡಂತೆ ಇನ್ನು ನಾನು ನೀನು, ಏಳು ಭಾವ ಕೂಡಿಕೊಂಡ ಬಾಳಿನಂತೆ ನಾನು ನೀನು. ಚಂದಮಾಮನೇ ನೋಡೋ ನಮ್ಮಿಬ್ಬರ, ನೀನು ಕಂಡ ಪ್ರೇಮಿಗಳಲ್ಲಿ ನಮ್ಮನ್ನು ಸೇರಿಸು ಅವರಿಗೂ ಹೋಲಿಸು. ಚಂದಮಾಮನೇ ಕೇಳೋ ನಮ್ಮಾಣೆಯ, ನಂಬಿಂದಂತೂ ಪ್ರೀತಿಗೆ ದ್ರೋಹ ಆಗದು ಆಗದು ಎಂದಿಗೂ ಆಗದು, ಆಗುವುದಾದರೆ ಹಿಂದೆ ಆಗಲಿ ಹೋಗು, ಆಗುವ ಮೊದಲ ಪ್ರಾಣ ಹೋಗಲಿ.
ಓವರ್.
ಬಿಡು.
ಒಂದೇ ಉಸಿರಂತೆ ಇನ್ನು ನಾನು ನೀನು, ನಾನು ನೀನು ಬೇರೆ ಏನು, ನೀನೇ ನಾನು ನಾನೇ ನೀನು, ಒಂದೇ ಕಡಲಂತೆ ಇನ್ನು ನಾನು ನೀನು. ಸುಮ್ಮನೆ ನೋಡ್ಬೇಡಮ್ಮ, ಕರೆಕ್ಟಾಗಿ ಬರ್ತದೆ ತಾನೆ ಲೈನು?
ಕರೆಕ್ಟಾಗಿ ಹೇಳ್ತಿದೀಯ.
ತೀರ ಸಾಗರ ಬೇರೆ ಏನು, ಬೇರೆ ಎಂದರೆ ಅರ್ಥ ಏನು, ಹಾಡೆ ಕೋಗಿಲೇ ಒಂದೇ ಉಸಿರಿನಲಿ, ಚಂದಿರನನ್ನು ಚಂದಿರನೆನ್ನಲು ಅಂಜಿಕೆ ಏನು ಅಳುಕಿನ್ನೇನು, ಕೇಳೆ ಕೋಗಿಲೇ ನನ್ನ ಕೊರಳಿನಲಿ, ನಿನ್ನ ಹೆಸರೇ ಕೊನೆಯ ಮಾತು ಕೊನೆಯ ನಾದ ಕೊನೆಯ ವೇದ, ಪ್ರೀತಿ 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 ಕೊಡುವೆ ನನ್ನ ಪ್ರಾಣ ಪ್ರೀತಿ. ಹೋ ಮೈ ಗಾಡ್ ಫ್ರೆಂಡ್ಸ್, ದೇವರೇ ಬಲ್ಲ ನನ್ನ ಹಾಡನ್ನು ಒಪ್ಕೊಳ್ಳೋಕ್ಕೆ.
ಚೆನ್ನಾಗಿ ಹೇಳ್ದೆ, ಇಷ್ಟು ಬೇಗ ಮುಗೀತಾ?
ಮುಗೀತು ಫ್ರೆಂಡ್ಸ್, ನನ್ನ ಹಾಡು ಮುಗೀತು. ನೆಕ್ಸ್ಟ್ ರೂಪಾ ಮೇಡಮ್ ಅವರು.
ನಾನೇನು ಚೆನ್ನಾಗಿ ಹೇಳಲ್ಲ.
ರೂಪಮ್ ಅವರು ಫುಲ್ಲು ಎಕ್ಸ್ಪರ್ಟು, ನಾವು ಡಮಾರ್.
ಕಂಫರ್ಟು.
ಅವ್ರ ಎಕ್ಸ್ಪರ್ಟು, ನಾವು ಕಂಫರ್ಟು. ಘಮ್ ಅಂತೈತೆ ನೋಡಿ.
ನಾನು ಹೇಳ. ಹಾಡು ಆಡು ಒಂದು ಹಾಡು ಆಡು, ಹ್ಮ್ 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 ಹ್ಮ್. ಆಡದಿದ್ದರೆ ನನ್ನ ಹಾಡು ಕೇಳು. ಹ್ಮ್ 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 ಹ್ಮ್. ಉಸಿರು ಕಟ್ಟಿ ಆಡುವೆ ಈ ಹಾಡು. ಹ್ಮ್ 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 ಹ್ಮ್. ಈ ಉಸಿರು ನಿಂತರೆ ನಿನಗೆ ನಷ್ಟ ನೋಡು. ಹ್ಮ್ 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 ಹ್ಮ್. ಒಂದೇ ಉಸಿರಂತೆ ಇನ್ನು ನಾನು ನೀನು, ನಾನು ನೀನು ಬೇರೆ ಏನು, ನೀನೇ ನಾನು ನಾನೇ ನೀನು, ಒಂದೇ ಕಾಡಲಂತೆ ಇನ್ನು ನಾನು ನೀನು, ತೀರ ಸಾಗರ ಬೇರೆ ಏನು, ಬೇರೆ ಅಂದರೆ ಅರ್ಥ ಏನು, ಆಡೆ ಕೋಗಿಲೆ ಒಂದೇ ಉಸಿರಿನಲ್ಲಿ, ಚಂದಿರನನ್ನು ಚಂದಿರನೆನ್ನಲು ಅಂಜಿಕೆ ಏನು ಅಳುಕಿನ್ನೇನು, ಕೇಳೆ ಕೋಗಿಲೆ ನನ್ನ ಕೊರಳಿನಲ್ಲಿ, ನಿನ್ನ ಹೆಸರೇ ಕೊನೆಯ ಮಾತು ಕೊನೆಯ ನಾದ ಕೊನೆಯ ವೇದ, ಪ್ರೀತಿ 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 ಕೊಡುವೆ ನನ್ನ ಪ್ರಾಣ ಪ್ರೀತಿ. ಓ ಇಂದು ಪ್ರೀತಿ ಆಡಿದ ಪರ್ವದಿನ, ಇಂದು ಪ್ರೀತಿ ಆಡಿದ ಪರ್ವದಿನ, ಅದು ಕೇಳಲು ದಕ್ಕಿದ ಪುಣ್ಯ ದಿನ, ಅದು ಬೆಳಕಂತೆ ಮುಟ್ಟಲಾಗದಂತೆ ಬೆಳದಿಂಗಳಕ್ಕೆ ಅಪಲಾಗದಂತೆ, ಗೆಳತಿ ಗೆಳತಿ ಪ್ರೀತಿಯ ಗೆಳತಿ ನೀನೇ ನನ್ನಿ ಪ್ರೀತಿಯ ಒಡತಿ, ಬ್ರಹ್ಮ ಬಾರಿ ಜಾಣ ಜಾಣ ನಾರಿ ಲಿಟ್ಟ ಪ್ರೀತಿ ಪ್ರಾಣ ನಾರಿ, ನೀನೇ ಪ್ರೀತಿಯ ರೂಪ ನೀನೇ ತಾನೇ ಹೃದಯದ ದೀಪ, ಹೊತ್ತಿಕೊಂಡಿತ್ತಮ್ಮ ನಮ್ಮ ಪ್ರೀತಿ ಜ್ಯೋತಿ, ಗಾಳಿಯಲ್ಲ ಮಳೆಯೂ ಅಲ್ಲ ಭೂಮಿ ಬಿರಿದರು ಆರೋದಿಲ್ಲ, ಒಂದೇ ದೀಪದಂತೆ ಇನ್ನು ನಾನು ನೀನು, ಎಣ್ಣೆ ದಾರ ಬೇರೆ ಏನು, ಬೇರೆ ಅಂದರೆ ಅರ್ಥ ಏನು. ಆ ಚಂದನ ಚಂದನ ಕಂಪಿನ ಚಂದನ ನಿನ್ನೆ ಉಸಿರಿನ ಕಸ್ತೂರಿ ಸಿಂಚನ, ಕಂಪನ ಕಂಪನ ಇಂಪಿನ ಕಂಪನ ನಿನ್ನಿ ಮಾತಿನ ಅಮೃತ ಸಿಂಚನ, ಗಾಯನ ಗಾಯನ ನಿನ್ನಿ ಪ್ರೀತಿಯ ಜೀವನ ಚೇತನ, ಗಾಯನ ಗಾಯನ ಆಯನ ಆಯನ ನಿನ್ನಿ ನೆರಳಲಿ ನನ್ನಿ ಜನ್ಮದ ಪ್ರೇಮಾಯಣ, ನಡೆ ಕಲ್ಲಿರಲಿ ಕಲ್ಲು ಮುಳ್ಳಿರಲಿ, ಕಲ್ಲಿರಲಿ ಕಲ್ಲು ಮುಳ್ಳಿರಲಿ, ನಡೆ ಮಳೆ ಇರಲಿ ಮಳೆ ಬಿಸಿಲಿರಲಿ, ಪ್ರೇಮಾಯನಕ್ಕೆ ನಿನ್ನ ನೆರಳಿರಲಿ, ಜನುಮಾಯನಕ್ಕೆ ನಿನ್ನ ಸೊಡಲಿರಲಿ, ಭಯವಿಲ್ಲ ಇನ್ನು ಭಯವಿಲ್ಲ, ನನ್ನ ನಿರ್ಧಾರ ಇನ್ನು ನಿನದಲ್ಲ, ನನ್ನ ಎದೆಲೊಬ್ಬ ಚಂದ್ರ ಬೆಳ್ಳಿ ಬೆಳಕ ತಂದ ತಂದ, ಪ್ರೀತಿ ಅಂದರೇನು ಅಂದ ಕೇಳಿ ತಾನೇ ಉತ್ತರ ತಂದ, ಸ್ವಚ್ಛ ಬಿಳುಪಿನಂತೆ ಇನ್ನು ನಾನು ನೀನು, ಏಳು ಬಣ್ಣ ಸೇರಿ ಬೀಳೋ ಪಾದ ಹಾಗೆ ನಾನು ನೀನು, ಒಂದೇ ಹಾಡಂತೆ ಇನ್ನು ನಾನು ನೀನು, ಏಳು ಭಾವ ಕೂಡಿಕೊಂಡ ಬಾಳಿನಂತೆ ನಾನು ನೀನು, ಒಂದೇ ಉಸಿರಂತೆ ಇನ್ನು ನಾನು ನೀನು, ನಾನು ನೀನು ನೀನೇ ನಾನು, ಒಂದೇ ಕಡಲಂತೆ ಇನ್ನು ನಾನು ನೀನು, ತೀರ ಸಾಗರ ಬೇರೆ ಏನು ಬೇರೆ ಅಂದರೆ ಅರ್ಥ ಏನು, ಆಡೆ ಕೋಗಿಲೆ ಒಂದೇ ಉಸಿರಿನಲ್ಲಿ ಪ್ರೀತಿ, ಚಂದಿರನನ್ನು ಚಂದಿರನೆನ್ನಲು ಅಂಜಿಕೆಯೇನು ಅಳುಕಿನ್ನೇನು, ಕೇಳೆ ಕೋಗಿಲೆ ನನ್ನ ಕೊರಳಿನಲ್ಲಿ ನಿನ್ನ ಹೆಸರೇ ಕೊನೆಯ ಮಾತು ಕೊನೆಯ ನಾದ ಕೊನೆಯ ವೇದ, ಪ್ರೀತಿ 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 ಕೊಡುವೆ ನನ್ನ ಪ್ರಾಣ ಪ್ರೀತಿ.
Super super super. ರೂಪ ಅವರು ಸಕ್ಕತ್ತಾಗಿ ಕಾನ್ಫಿಡೆಂಟಾಗಿ ಹೇಳಿದ್ದಾರೆ. ಬಟ್ ನನಗೆ ಬಂದಂಗೆ ಹೇಳಿದ್ದೀನಿ. ಅಷ್ಟೊಂದು ಕಾನ್ಫಿಡೆಂಟ್ ಅಂದರೆ ನನಗೆ ಬರೋದೇ ಆ ಥರ. ನೋಡೋಣ ಈ ವಿಡಿಯೋ ಹಂಗೆ. ಒಟ್ಟು ರೂಪ ಅವರು ಎಕ್ಸ್ಟ್ರಾಆರ್ಡಿನರಿ ಸಕ್ಕತ್ತಾಗಿ ಹೇಳಿದ್ದಾರೆ. ನಮ್ಮದು ಈ ವಾರ್ಡಿಗೆ ಇಷ್ಟೇ ನನ್ನ ಪರಿಶ್ರಮ. ಅಷ್ಟೊಂದೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಹೇಳೋವಷ್ಟು ಇರಲಿಲ್ಲ, ಡೈರೆಕ್ಟಾಗಿ ಡೀಲ್ ಮಾಡಿದ್ವಿ ವಾರ್ಡ್ನ. ನೋಡೋಣ.
ಸೊ ಫ್ರೆಂಡ್ಸ್, ಈ ಹಾಡು ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಾವು ನೆಕ್ಸ್ಟ್ ಯಾವಾದರೂ ಹಾಡು ಹೇಳ್ಬೇಕು ಫ್ಯೂಚರಲ್ಲಿ, ಇನ್ನೂ ಕಷ್ಟ ಕಷ್ಟ ಹಾಡು ನವೀನ್ ಅವ್ರ ಹತ್ರ ಹೇಳಿಸ್ಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಯಾವಾದರೂ ಹಾಡು ನವೀನ್ ಅವ್ರ ಹತ್ರ ಹೇಳಿಸ್ಬೇಕಂದ್ರೆ.
ನೆಕ್ಸ್ಟ್ ಹಾಡು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಂಡು ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ, ನೋಡೋಣ. ಬಟ್ ಯಾವ ಪ್ರಾಕ್ಟೀಸ್ ಮಾಡಿದ್ರೆ, ವಿತೌಟ್ ಪ್ರಾಕ್ಟೀಸ್ ಈ ಸಾಂಗ್ ಇದು ಗೊತ್ತಲ್ವಾ ಎಷ್ಟು ಕಷ್ಟ ಇದೆ ಅಂತಂದು.
ಪಾಪ ಪ್ರಾಕ್ಟೀಸ್ ಇಲ್ದಲೇ ಹೇಳಿದ್ದಾರೆ ಹಾಡು.
ಚೆನ್ನಾಗಿ ಒಂದೊಂದು ಬಾಟ್ಲಿ ನೀರು ಕುಡ್ಕೊಂಡು ಗಂಟ್ಲು ಸರಿ ಇಟ್ಕೊಂಡು ಆಡ್ಬೇಕು ಈ ಹಾಡುಗಳೆಲ್ಲ. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.
Thank you, bye.